ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ immunity Booster drink ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈ ಡ್ರಿಂಕ್ಸ್ ಉಂಟಲ್ಲ, ತುಂಬಾ ಟೇಸ್ಟಿಯಾಗಿರ್ತದೆ ಕುಡಿಲಿಕ್ಕೂ. ಹಾಗಾದರೆ ಇದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಎರಡು ಆ್ಯಪಲ್, ಐದು ಆರೆಂಜ್ ಮತ್ತು ಐದು ಕ್ಯಾರೆಟ್ ತೊಗೊಂಡಿದ್ದೇನೆ. ಆನಂತರ ಒಂದು ಸ್ವಲ್ಪ ಅರಶಿನ, ಹಸಿ ಅರಶಿನ ಉಂಟಲ್ಲ ಅದು ಇಷ್ಟು ಬೇಕಂತಿಲ್ಲ, ಸ್ವಲ್ಪ ಸಾಕಾಗ್ತದೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಸಣ್ಣ ತುಂಡು ಶುಂಠಿಯನ್ನು ತಗೊಂಡಿದ್ದೇನೆ. ಈಗ ನಾನಿಲ್ಲಿ ಆ್ಯಪಲನ್ನು ಈ ಥರ ಸಣ್ಣ ಕಟ್ ಕಟ್ ಮಾಡಿ ಇಟ್ಟಿದ್ದೇನೆ. ನಂತರ ಕ್ಯಾರೆಟ್, ಆನಂತರ ಆರೆಂಜ್ ಸಿಪ್ಪೆಲ್ಲ ತೆಗೆದು ಅದರ ಬೀಜವನ್ನೆಲ್ಲ ತೆಗೆದು ಈ ಥರ ಮಾಡಿಟ್ಟಿದ್ದೇನೆ. ನಂತರ ಒಂದು ಸಣ್ಣ ತುಂಡು ಶುಂಠಿ ಮತ್ತು ಸ್ವಲ್ಪ ಅರಶಿನ, ಹಸಿ ಅರಶಿನ ಬರ್ತದಲ್ಲ ಅದನ್ನು ತಗೊಂಡಿದ್ದೇನೆ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಈ ಮಿಕ್ಸಿ ಜಾರಿಗೆ ಕಟ್ ಮಾಡಿದ್ದ ಮಿಶ್ರಣವನ್ನೆಲ್ಲ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಸಕ್ಕರೆ ಹಾಕಿದ ನಂತರ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಮಿಕ್ಸಿ ಜಾರ್ ಮುಚ್ಚಳ ಮುಚ್ಚಿ ನಾನಿಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಈ ಥರ ಗ್ರೈಂಡ್ ಮಾಡಿದ ನಂತರ ನಾನಿಲ್ಲಿ ಸೋಸ್ತಾ ಇದ್ದೇನೆ. ಸೋಸಿದ ನಂತರ ನಾನಿಲ್ಲಿ ಮಾಡಿದ ಜ್ಯೂಸ್ ರೆಡಿಯಾಗಿದೆ. ಅದನ್ನೀಗ ಸರ್ವ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಸರ್ವ್ ಮಾಡುವಾಗ ಐಸ್ ಹಾಕ್ತಾ ಇದ್ದೇನೆ, ಐಸ್ ಕ್ಯೂಬ್ಸ್. ಇಲ್ಲದಿದ್ದರೆ ಜ್ಯೂಸ್ ಮಾಡಿದ ನಂತರ ನಾವು ಫ್ರಿಜ್ಜಲ್ಲೂ ಇಡ್ಬೋದು, ಕೋಲ್ಡ್ ಮಾಡಿ ಸರ್ವ್ ಮಾಡ್ಬೋದು. ನಾನು ಮಾಡಿದ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.